ನಾಳೆ ನಮ್ಮ ನಿಮ್ಮ ಮನಿ ಮುಂದ, ನಮ್ಮ ಮನಿ ಅಂತ ಹೇಳ್ತೇನೆ ಮೊದಲ, ನಮ್ಮ ನಿಮ್ಮ ಮನಿ ಮುಂದ ಪಟ್ಪಾಟಿ ತರಿವಿ ಕ್ಯಾನ್ ಬಡದ ಬೀಜ ತುಂಬುದೈತಿ ಅನ್ನತ್ ಯಾವರೇ ಕೇಳುದಾದಿತ್ತು, ಎಚ್ಚರಾಗ್ರಿ, ಮಕ್ಕಳಿಗೆ ಹಾಲು ಕುಡಿಸ್ರಿ. ಅದಕ್ಕರೆ ಮಕ್ಕಳಿಗೆ ಹಾಲು ಕುಡಿಸ್ರಿ. ಪರಿಸ್ಥಿತಿ ಬಹಳ ಗಂಭೀರ ಆಗೈತಿ. ಯಾರಿಗ್ ಗೊತ್ತಾಗಿಲ್ಲ ಅಟ್ಟ ಮೈ ಮೇಲೆ ಅರಿವಿದಾವು, ಎರಡು ಹೆಜ್ಜೆ ನಡಿಲಕ್ಕ ಬರ್ಲಾತೈತಿ ಏನೋ, ನಾವು ಬಹಳ ಗಟ್ಟಿ ಅದೀವಿ ಅಂತ ತಿಳ್ಕೊಂಡದೀವು. ಏನ್ ಉಳ್ದಿಲ್ಲ. 7-8 ವರ್ಷದಾಗ ದಿನ ಬಂದ್ರು ಬಹಳ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಹೆಂಗೀಗ ಜರ್ಸಿ, ಗಿರ್ರ, ಜವಾರಿ, ಕೆಲಾರಿ ಅಂತ ಹೇಳ್ತೀವಲ್ಲ, ಹಂಗ ನಾಳೆ ಹೇಳುವುದಾದಿತ್ತು. ಪಕ್ಕಾ ಎಚ್ಚರಾಗಿ ಇನ್ನರೇ ಹಾಲು ಕುಡಿಸ್ರಿ, ದನ ಕಟ್ರಿ. छोड़ के। पीछे मत रख लिए पहलवान जी, ये लोहे का है, चोट लग सकता है। ಆ ಮಕ್ಕಳು ಹೆಚ್ಚಿನ ಶಿಕ್ಷಣ ಕಲೀಲಾಕ ಸಿಟಿಗೆ ಹೋಗ್ತಾವ, ಪ್ಯಾಟಿಗೆ ಹೋಗ್ತಾವ. ಒಂದ್ ಕಾರ್ ಗಾಡಿ ಅತ್ತ, ಒಂದ್ 2 ಲಕ್ಷ ರೂಪಾಯಿ ಪಗಾರ ಅತ್ತ, ಏನೋ ಹೇಳ್ಕೋತ ಬರ್ತಾವ. ಅದನ್ನ ಗುಡಿ ಕಟ್ಟಿ ಕೂತ್ ಹೇಳತ್ತಾನ ಈಗಿನ ಹಿರಿಯ. ಈಗಿನ ಹಿರಿಯ ಏನ್ ಹೇಳತ್ತಾನೋ, ನನ್ನ ಮಗಗ 2 ಲಕ್ಷ ಪಗಾರ ಐತಿ, ಕಾರ್ ಗಾಡಿ ತಂದಾನು, ಮತ್ತ ಅದನ್ನ ತಂದಾನು, ಇದನ್ನ ತಂದಾನು. ಖರೆ ಅವನ ಪರಿಸ್ಥಿತಿ ಏನಾಗೈತಿ ಗೊತ್ತಿಲ್ಲ. ಅಪ್ಪನಕ್ಕಿಂತ ಅವ ಮೊದಲು ಹೋಗವದ. ಪರಿಸ್ಥಿತಿ ಅವನ್ ಗೊತ್ತಿಲ್ಲ ನಿಮ್ಗ. 60 ರೂಪಾಯಿ ಲೀಟರ್ದ ಗಾಣದ ಎಣ್ಣೆಗೆ ಅಡಿಗೆ ಮಾಡಿ ಹಾಕ್ತಾರ ಕೂಸುಗಳಿಗೆ. ಹೆಣ್ಣಿರ್ಲಿ ಗಂಡಿರ್ಲಿ, ಏನ್ ಮನಿ ಬಿಟ್ಟಾವ ಹೆಣ್ಮಕ್ಳದು ಗಂಡು ಮಕ್ಕಳ ಪರಿಸ್ಥಿತಿ ಬ್ಯಾಡ. ಬಾಳ ಕೆಟ್ಟೈತಿ ಪರಿಸ್ಥಿತಿ, ಎಚ್ಚರಾಗಿರ್ರಿ. ನನ್ನ ಮಾತಿನೊಳಗೆ ಏನಾರೇ ದೋಷ ಇದ್ರೆ ದಯವಿಟ್ಟು ನಿಮ್ಮ ಮಗನ ತಿಳಿದು ಕ್ಷಮಾ ಮಾಡ್ರಿ. ನನಗೇನ್ ಕಾಣ್ತೈತಿ ಜಗತ್ತುಂಬ ಅದನ್ನ ನಿಮಗೆ ಹೇಳಕತ್ತೇನ್ ನಾ. ನಿಚ್ಕಾಂತ್ ಸಾವ್ಕಾರ ಪರಾಳೆ ಅವ್ರು ಹೇಳಿದಂಗ, ಹನಿ ಹನಿ ಕೂಡಿದ್ರ ಹಳ್ಳ, ತೆನಿ ತೆನಿ ಕೂಡಿದ್ರ ರಾಶಿ. ಸುಮಾರು 15 ವರ್ಷ ಆತು, ಈ ಭಾರತ ದೇಶದಾಗಿನ ಯಾರು ದೊಡ್ಡ ಪೈಲ್ವಾನರು ಉಳಿದಿಲ್ಲ. ಎಲ್ಲರೂ ಬಸವಣ್ಣನ ಈ ಮೈದಾನದೊಳಗೆ ಬಂದು ಕುಸ್ತಿ ಆಡಿ ಹೋಗ್ಯಾರು. ಅದಕ್ಕ ಮೊದಲು ಶುರುವಾತ್ ಮಾಡ್ಲಕ್ಕ ಚಂದ್ರಕಾಂತ್ ಗೂಳಪ್ಪಣ್ಣ ಪೂಜಾರಿ ಅಲ್ಲಿಂದ ಒಂದು ವೇಗ ತಗೋತಿದು, ಒಂದು ಸ್ಪೀಡ್ ತಗೋತು.
ಅದು ಇಂದಿನವರೆಗೇನು ಜಾರಿ ಐತಿ. ನಿಮ್ಮೆಲ್ಲರ ಪರವಾಗಿ ಆ ಬಸವೇಶ್ವರರ ಆಶೀರ್ವಾದ ಯಾವತ್ತು ಆ ಮನೆತನ ಮೇಲೆ. ಇಲ್ಲಿ ಕೊಟ್ಟಂತ ಏನು ದೇಣಿಗೆ ಕೊಟ್ಟಾರೋ ಎಲ್ಲಾ ಪುಣ್ಯಾತ್ಮರ ಮನೆತನಗಳ ಮೇಲೆ ಆ ಬಸವಣ್ಣನ ಕಣ್ಣಿರ್ಲಿ ಅಂತ ಹೇಳಿ ಆಶಾ ಪಡ್ತೀನಿ ಬಂಧುಗಳೇ. ಮತ್ತದೇ ಸರ್ಕಾರಿ ಹುಲ್ಲಂತ ಬರೇ ಅದನ್ನ ತಿನ್ಸಿರ ಕ್ಯಾಲ್ಸಿಯಂ ಎಲ್ಲ ಹೊಕ್ಕತೆ ಅಂತ ದನಗಳು. ಹಾಲು ಕುಡಿದ್ರೆ ಕ್ಯಾಲ್ಸಿಯಂ ಬರಬೇಕು. ಆ ಸರ್ಕಾರಿ ಹುಲ್ಲದಿಂದನ ಕ್ಯಾಲ್ಸಿಯಂ ಎಲ್ಲ ಮೈಯಾಗಿನ ದನದ ಹೊಕ್ಕತೈತಿ, ನಮಗೆಲ್ಲಿ ಕ್ಯಾಲ್ಸಿಯಂ ಕೊಡ್ತತೆ ಅದು? ಒಂಚೂರು ಅದ್ ಕಡೆ ಲಕ್ಷ್ಯ ಇರ್ಲಿ. ಪಂಜಾಬ್, ದಿಲ್ಲಿ, ಹರಿಯಾಣ ಇವೆಲ್ಲ ಎಮ್ಮಿಗಳು ಮೇಯ್ಸ್ತಾರ್ರಿ. ಆ ಮನುಷ್ಯ ತಿನ್ಲಾರ್ದನ್ನೆಲ್ಲ ಅದ್ರ ಮುಂದಿಟ್ಟು ತಿನಿಸಿ ಅದ್ರ ಹಾಲು ಕುಡಿತಾರ ಅವ್ರು. ನಾವು ಹಾಲು ಕುಡಿ ಪದ್ಧತಿ ಬೇರೆ. ಅದು ಬೆಳ್ಳಗಿದ್ರ ಆತ್ ನಮ್ಮದು. ಹಾಲು ಬೆಳ್ಳಗಿತ್ತಂದ್ರ ಮುಗೀತು. ಸ್ವಲ್ಪ ಮಂದಿ ಹಣಿ ಗಂಟು ಹಾಕ್ಲತ್ತಾರ, ಬರೀ ಹಾಲಿನ ಸುದ್ದಿನ ಹೇಳಕತ್ರಿ ಇವ್ರು, ಮತ್ತೊಂದು ಹಾಲಿಂದ ಹೇಳವರ ಅಂತ ಹೇಳಿ. ಹಂಗ ನೆದರ್ ಬಿಡಾಕತ್ತೀನಿ ನಾನು. ಒಬ್ಬೊಬ್ರು ಹಣಿ ಗಂಟು ಹಾಕ್ಯಾರ, ಒಬ್ಬೊಬ್ರು ಪಾಪ ಗೊತ್ತಿಲ್ಲ ಅವ್ರು ತಿಳ್ಕೊಳಕತ್ಯಾರ. चलिए पहलवान जी, कुश्ती लड़िए। ताकत आजमाने का हो गया, अंदाजा समझने का हो गया। पुष्पेंद्र जी, कुश्ती आर पार होके ही रहेगा। ಬಹಳ ದೂರ ದೂರಿಂದ ಕುಸ್ತಿ ಅಭಿಮಾನಿಗಳು, ಹಿರಿಯ ಪೈಲ್ವಾನರು. ದೇವಪ್ಪಣ್ಣ ಬಂದಿರಿ? ಏ ಬರ್ರಿ ಮ್ಯಾಲ, ಇಲ್ಲೇ ಮ್ಯಾಲ ಬರ್ರಿ. ನಮ್ 15 ವರ್ಷದ ಕುಸ್ತಿ ಕಾರ್ಯಕ್ರಮನ ತಪ್ಸಿಲ್ ನೋಡ್ರಿ ಮನುಷ್ಯ. ಅಲ್ಲೇ ಜಿಗಿರಿ ಪೈಲ್ವಾನ್ರಿ ನೀವು. ದೇವಪ್ಪಣ್ಣ ಶೆಲವಡಿ ಬಹಳ ದೊಡ್ಡ ಪೈಲ್ವಾನ್ರು, ಹೆಸರಾಂತ ಪೈಲ್ವಾನ್ರು. 15 ವರ್ಷ ಆತಲ್ಲಿ ಕುಸ್ತಿ ನೋಡಕ್ ಬರ್ತಾರೆ. ಒಂದ್ಸಲ ಜೋರಾಗಿ ಚಪ್ಪಾಳೆಯಿಂದ ಅಭಿನಂದಿಸ್ರಿ ಅವ್ರು. ಧನ್ಯವಾದ ರೀ ಅಣ್ಣಾರ, ಧನ್ಯವಾದ ರೀ, ಧನ್ಯವಾದ. ಶೆಲವಡಿ, ಶೆಲವಡಿ, ನರಗುಂದ ನವಲಗುಂದ ಹತ್ರ ರೀ.
Wait, wait, wait. Fight. No thing, these things, no these things. Fight. पहलवान जी कुश्ती लड़िए, बस खिंचाई हो गई, आर पार होना चाहिए कुश्ती। चलिए आगे जाके कानून बदलेंगे। आप इस तरह खड़े रहेंगे तो नीचे बिठाना होगा। कोई इनके खलीफा गुरु बताए इनको। विजयपाल जी आप कहां खो गए? कुक्कड़ पहलवान जी, ओहो, विजयपाल आवाज सुनाई दे रहे हो तो अंदर आओ भाई। चलिए चलिए स्टार्ट। ओहो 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 ओहो।
हॅलो, कुस्तीवरती प्रेम करणारे अजून कोणी जागा सोडलेली नाही. मठपती अण्णा, 1 वाजता मैदान चालू झालं, 1 वाजता रात्रीचे.
सर ಅಣ್ಣ ಏನ್ ಹೇಳಕತ್ತಾರು? 1 ಗಂಟೆಗೆ ಮೈದಾನ ಚಾಲು ಆಗೈತಿ. ಕುಸ್ತಿ ಮ್ಯಾಲ ಓಹೋ, ಕುಸ್ತಿ ಮ್ಯಾಲ ಹಾಲ್ ಮ್ಯಾಲ ಪ್ರೇಮ್ ಇದ್ದವ್ರೆಲ್ಲಾ ಕೂತಾರ. ಹೋ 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 ಹೋ. ಕುಸ್ತಿ ಮ್ಯಾಲ ಹಾಲಿನ ಮ್ಯಾಲ ಪ್ರೇಮ್ ಇದ್ದವ್ರು ಯಾರು ಅಳಿಗಾಡೇ ಇಲ್ಲ. ಆದ್ರ ಅವ್ರವ್ರ ಟೈಮ್ ಆಗೋಣ ಅವ್ರು ಎದ್ದು ಹೋಗ್ಯಾರ, ಅವ್ರನ್ನೇನ್ ಮಾಡೋದ್ ನಾವು? ಆ ಅಂಗಡಿ ಬಂದ್ಗಿಂದ ಆಗ್ಯಾವ ಅಂತ ಹೇಳಿ ಹೋಗವ್ರು ಹೋಗ್ಬಿಟ್ಟಾರ.
ಹೌದು.
ಏನಪ್ಪಾ ಇದು, ಮ್ಯಾಲಾಗೋದು ತೆಳಗಾಗೋದು ಎರಡು ಇಲ್ಲೇ ಆಗ್ಬಿಟ್ಟಲ್ಲ ಪಟಾಕಿ ಅವ್ರ.
ನೋಡ್ರಪ್ಪ, ಹುಷಾರ್ಲೆ ಮಾಡ್ರಿ ದೇವ್ರ.
ಮಂದಿ ಬಹಳ ಹೊರಗೆ ಹೋಗಿ ಹಚ್ಚ್ರಿ, ಅದ್ರ ಬೆಳಕೆಲ್ಲ ಕಾಣ್ತೈತಿ ಇಲ್ಲಿ.
ಆಟದ ಹೊರಗ್ ಹಚ್ಚ್ರಿ. ಆಟದ ಹೋಗಿದ್ದೆಲ್ಲರೇ.
ದಯಮಾಡಿ.